ಮಂಗಳೂರು ನೀನು ಬಳುಕಿದಾಗ ಕೆರೆತಾಳ ಬರುತ್ತಿಲ್ಲ.
ಈಗ ಮಹಿಳಾನ ಕರ್ಸಲ.
ಹಾ.
ನೋಡು.
ಯಾರಿಗೆ ಅಂಜಲ್ ನಾವು.
ಅಂಜಲ್ಲ.
ನಾನು ನಮ್ಮ ತಂಗಿ ಒಟ್ಟ ಅಂಜಲ್ಲ.
ದೋಸ್ತ ಬಾ, ಅಕ್ಕ ತಂಗಿಯರ್ ಕುಡಿಯಾರ ಇವತ್ತ. ಒಂದ್ ದೋಸ್ತ್ ನೋಡೇ ಬಿಡ್ನು.
ನೋಡ ಅವಿ, ಭಾಳ ಮಾತಾಡ್ಬೇಡ ಅಂತ ಕಮಿಟ್ರಿ ಹೇಳ್ಯಾರ.
ಯಾಕೆ?
ನಾ ಮಾತಾಡಕತ್ನಿ ಅಂದ್ರೆ ನೀವು ಇಬ್ರು ತಡಿದಿಲ್ಲ.
ಓಯ್.
ನೀವು ಯಾರಿಗೆ ಅಂಜಲ್ಲ ಅನ್ನೋದು ಗೊತ್ತೈತಿ ಅದಕ್ಕೆ. ಏಯ್ ಏಯ್, ಒಂದ ಮಾತು ಹೇಳ್ಬಿಡ್ತೀನಿ ಕೇಳೋಣ.
ಹಾ.
ಯಾರಿಗೆ ಅಂಜಲ್ಲ ಹೋದಿಲ್ಲ ನೀವು?
ಹಾ.
ಅಕ್ಕ ತಂಗಿಯರಿಬ್ರು.
ಹಾ.
ನೀವು ಮೂರು ಬಿಟ್ರು ಊರಿಗೆ ದೊಡ್ಡ ರಾತಿಲ್ಲ.
ಆವಿ ಮಾಮ ನಮಗ ಬೇದನ. ಇವತ್ತು ನಾವು ಹೊಕ್ಕಿವಿ, ತವ್ರ ಮನೆಗೆ ವಾಪಸ್ ಬರಲ್ಲ. ಹಾ, ಅಲ್ಲೇ ಇರನಿ. ಹಾ, ಓಕೆ, thank you. ಮತ್ತೆ ಬರ್ತೀನಿ.
ಭಾಳ ಚಲೋ ಆತಾಳ, ನಮಗೂ ಸ್ಟೆಪ್ನಿ ಮನೆಗೆ ಹೋಗಕ್ಕೆ ಅನುಕೂಲ ಆತು. ಹಾಂ ಸರ, ಒಂದು ನಿಮಿಷ ನೀವು ಇಲ್ಲಿ ಬರ್ರಿ ಸರ. ಈ ನಮ್ಮ ಕೆ ಕೆ ಬಾಯ್ಸ್ ಅಂದ್ರೆ ಏನ್ರಿ, ಫೈರ್ ಬಾಯ್ಸ್ ಅಂದ್ರೆ ಏನ್ರಿ, ಗೊತ್ತಾಗಲಿಲ್ಲ ನಂಗೆ.
K K boys.
ಅಣ್ಣ ಅಣ್ಣ, ತಡ್ರಿ ಸರ್, ಒಂದು ನಿಮಿಷ, ನಾನೇ ಕೇಳ್ತೀನಿ ತಡ್ರಿ. ನಿಮ್ಮದು ಗಜಮಾ ಬಾಯ್ಸ್ ಅಪ್ಪ?
Sir sir.
ಹಾಂ ಹಾಂ.
ಸರ್, ಕೆ ಕೆ ಬಾಯ್ಸ್ ಅಂದ್ರೆ ಕತ್ರಿಕಲ್ ಬಾಯ್ಸ್. ಕತ್ರಿಕಲ್ ಬಾಯ್ಸ್.
ಅವ್ರದ್ರಿ?
ರೈಫಲ್ ಗೂಳಿ.
ಗೋಳಿ.
ಬೂಲ್ಸ್.
ಸರ, ಇವು ನಮ್ಮ ಕೆ ಕೆ ಬಾಯ್ಸ್ ನಮ್ಮ ಇದವ್ರ ರೀ.
ಹಾ, ಎಲ್ಲ ಇದು ಅವರು ಹೋದಾರ, ಇದು ಅವರು ಅವ್ರ, ಇಬ್ರು ಇಲ್ಲೇ ಹೋದವ್ರ ದೇಶ.
ಅಣ್ಣ, ಒಂದು ಮಾತು ಹೇಳ್ತೀನಿ, ಯಾರು ದಯವಿಟ್ಟು ನನ್ನ ಬಗ್ಗೆ ತಪ್ಪು ತಿಳ್ಕೊಬೇಡ್ರಿ. ನಮ್ಮ ಕೆ ಕೆ ಬಾಯ್ಸ್ ಆಗಲಿ, ಗಜಮಾ ಬಾಯ್ಸ್ ಆಗಲಿ, ಫೈರ್ ಬಾಯ್ಸ್ ಆಗಲಿ, ಎಲ್ಲರೂ ನಾವು ಒಂದವ್ರ. ನೀವು ಹೆಂಗಿರ್ಬೇಕಂದ್ರೆ ನಾ ಎರಡು ಕಣ್ಣು ಇದ್ದಂಗೆ ಇರ್ಬೇಕು. ಇಲ್ಲಿ ನಾವು ಹೆಚ್ಚು ನಾವು ಹೆಚ್ಚು ಅನ್ನೋದಲ್ಲ, ಬ್ಯಾರೆಯವ್ರಿಗೆ ಹೋದ ತಿಂಡಿ ತೋರಿಸಿ ಬರ್ಬೇಕು. ಅದು ನಿಜವಾದ ದೋಸ್ತಿ ಅಂದ್ರೆ. ಮತ್ತೆ ಇಬ್ರು ಸಾಧನೆ ಮಾಡ್ತಿರಲ್ಲ, ಎಲ್ಲ ನೀವು ಸಾಧನೆ ಮಾಡಿದ್ರು, ನೀವು ಸಾಧನೆ ಮಾಡಿದ್ರು ಕ್ರೆಡಿಟ್ ಬರೋದು ಯಾರಿಗೆ ಹೇಳ್ರಿ? ನಮ್ಮ ಊರಿಗೆ, ಇದ ಊರಿಗೆನ. ಅದಕ್ಕೆ
ನೂರಾರು ಕಂಡ ಮೇಲೆ ನಮ್ಮೂರ ನಮಗೆ ಮೇಲು.
ಏ ಸರ್, ಇದ್ರ ಬಗ್ಗೆ ಕೇಳಿರಿ.
ಹಾ.
ಷರತ್ತಿನ ಹೋರಿ ಕಟ್ಟಾಕ ಭಾಳ ಫೇಮಸ್. ಯಾಕಂತ ಕೇಳ್ರಿ, ನಾನು ಒಬ್ಬ ಹೋರಿ ಲವರ್, ನಾನು ಎರಡು ಹೋರಿ ಅದಾವ. ನಾನು ಇವಾಗ ಸ್ಟೇಟಸ್ ನೋಡಿರ್ಬೋದು ನಾನು. ನೀವು ನಮ್ಮ ತಮ್ಮನೂ ಅವನ, ನಾನು ಅವನ, ಇಬ್ರು ಹೋರಿ ಲವರ್ಸ್ ನಾವು. ಯಾಕಂತ ಕೇಳ್ರೆ ನಿಂಗೆ ಹೇಳ್ತೀನಿ ಅಂತ ನಾ ಆಗಿಲ್ಲಿಂದ ನೋಡತ್ತೀನಿ. ಕೆ ಕೆ ಅಂತ ಅವ್ರಂತನ, ಫೈರ್ ಅಂತ ಅವ್ರ ಹತ್ರ. ನೀವು ನೀವು ಕಾಂಪಿಟೇಷನ್ ಮಾಡ್ಬಿಡ್ರಿ ಅಣ್ಣ, ಹೊರಗೆ ಹೋಗಿ ಕಾಂಪಿಟೇಷನ್ ಮಾಡ್ರಿ, ಗೆದ್ಕೊಂಬಂದು ಊರ್ ಕೀರ್ತಿ ಇನ್ನೂ ಹೆಚ್ಚು ಗಳಿಸ್ರಿ. ಓಕೆ, ಬರ್ಲಿ ಒಂದ್ಸರಿ ನಮ್ಮ ಎಲ್ಲಾ ಗ್ರೂಪ್ಗಳಿಗೆ ಜೋರ ಚಪ್ಪಾಳೆ.
Thank you.
Mailar ಅವರಿಗೆ RK sound system Athani ಅವರು ಕೂಡ 200 ರೂಪಾಯಿ ಕೊಟ್ಟಿದ್ದಾರೆ.
RK sound system ಮಾಲಕರು ಧನ್ಯವಾದಗಳು ಅಥಣಿ, thank you.
ಅಥಣಿ.
ನಿಂದೇನವ?
ನಮ್ಮ ಗಜಮಾ ಬಾಯ್ಸ್ 50 ರೂಪಾಯಿ ಕೊಟ್ಟಿದ್ದಾರೆ. Thank you so much, thank you.
ಅವಿ, ಇವರು ಎರಡು ಏನದಾವಲ್ಲ, ಇವ್ರು ತಿಂಡಿಲೆ ಹೋರಿ ಓಡಿಸಾಡ್ತಾರ. ಈ ತಡೆ ಅಣ್ಣ, ಒಂದ್ ನಿಮಿಷ ತಡ್ರಿ. ನೀವೇನು ಓಡಾಡಿಸ್ತೀರಪ್ಪ ಗಜ್ಮಾ ಬಾಯ್ಸ? ನಿಮ್ಮದು ಬ್ಯಾರೇನದ ಓಡಿ ಅಲ್ಲ.
ಅಯ್ಯ ಮಕ್ಳು
ಹಾ.
ದೇವ್ರ ಕೊಟ್ಟ ಮಕ್ಳು ಇವರು, ದೇವ್ರ ಕೊಟ್ಟ ಮಕ್ಕಳು.
ದೇವ್ರ ಕೋಟ ಮಕ್ಳಂದ್ಯಾ?
ಹಾ, ದೇವ್ರ ಕೊಟ್ಟ ಮಕ್ಕಳು.
ಬ್ಯಾರೆ ಏನಾರ ಅಂದ್ ನೋಡು, ಊರ ದಾಟೋದಲ್ ನೀ.
ಯಾವ್ದಿಲ್ಲ, ದೇವ್ರ ಕೊಟ್ರ ಮಕ್ಳು ಎಲ್ಲ ಅವೆಲ್ಲ. ಹಾ.
ನಮ್ಮ ಹುಣಸಿಕಟ್ಟಿ ಟೀಮ್ನವರು ಕೂಡ ಈ ಕಲಾವಿದನಿಗೆ ಕಲಾ ಕಾಣಿಕೆ ಕೊಟ್ಟರ, ಧನ್ಯವಾದಗಳನ್ನು. ನಿಜವಾಗಿಯೂ ಇಷ್ಟೊಂದು ಒಗ್ಗಟ್ಟು, ಇಷ್ಟೊಂದು ಸಂಘಟನೆಗಳು, ಸಂಘಗಳು ಇರುವಂತಹ ಊರು. ನಿಜವಾಗಿ ಎಲ್ಲ ನನ್ನ ಹೋರಿ ಲವರ್ಸ್ ಬ್ರದರ್ಗಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನ. Thank you.
Thank you, ಧನ್ಯವಾದಗಳು. ಹಾ, ಹಾಕುನು ಹಾಕುನು. ಅಲ್ಲಿ ಮ್ಯಾಲ್ ಕೂತಾರ, ಇಲ್ಲಿ ತಳಗದಾರ, ಭಾಳ ಐತೆ ಹಾಕುದು. ಓಕೆ, ಬನ್ನಿ, ಈಗ ಮತ್ತೊಂದು ಅದ್ಭುತವಾದ ಗೀತೆಯನ್ನು ನಮ್ಮ ತಿಂಡಿ ಗಾಯಕ ಸುದೀಪ್ ಹೇಳೋರವರ ಧ್ವನಿಯಲ್ಲಿ ಕೇಳೋಣ ಅಂತ ಹೇಳಿದ ಒಂದು ಅದ್ಭುತವಾದ ಗೀತೆ.
ನಮ್ಮ ಅಡ್ಡಾ ಬಾಯ್ಸ್ ಶಿವಾಜಿನಗರ್ ಅವರು ಕೂಡ ಕಲಾ ಕಾಣಿಕೆ ಕೊಟ್ಟರ, ಧನ್ಯವಾದಗಳನ್ನು.
ಸ್ಟ್ರಾಂಗ್ ಅದಾವ.
ಎಲ್ಲದವು?
ಇಲ್ಲ ಅದಾವಲ್ಲ.
ಕಾಣಿಸತ್ತೆ ಇಲ್ಲ, ಸೌಂಡ್ ಇನ್ನು ಸಾಕಾಗಂಗಿಲ್ಲ.
ನಿಮ್ದು ಇನ್ನ ಪಾಳೆ ಬಂದಿಲ್ಲ, ಫಸ್ಟ್ ಇಲ್ಲೇ ಅದಾವ.
ಹಾ, ಒಂದ್ಸರಿ ಜೋರಾಗಿ ಚಪ್ಪಾಳೆ ಹೊಡೀರಿ ನೋಡೋಣ.
ಅಲ್ಲೇ ಅಲ್ಲೇ ಅಲ್ಲೇ.
ಎಲ್ಲಿ?
ನಮ್ಮ ಮಂದಿಗೆ. ಬಾಯ್.
ಏ, ಅಲ್ಲಷ್ಟೇ ಯಾಕೆ, ಇಲ್ಲೂ ಅದಾರ.
ಯಾರು?
ಈ ಕಡೆ ನಮ್ಮ ಮಾವುಗಳು ಅದಾರ.
ಏ ಓಯ್.
ಅದೇರಿಲ್ಲ, ಅದೇರಿಲ್ಲ.
ಆವೆ ಆವೆ.
ಹಾ ಹಾ.
ಬ್ಯಾಡ ಬಿಡು, ಅವ್ರು ರನ್ ಬೆಳಗಡಿ ಹುಡುಗರು.
ಹಾ.
ಮತ್ತು ನಾ ಅವು ರನ್ ಬೆಳಗಲಿ ಹುಡುಗರು.
ಹಾ ಹಾ ಅದಕ್ಕ
ಅವು ನಮ್ಮನ್ನ ಬೆಳಗ್ಗೆ ಕೈ ಬಿಡ್ತಾವ, ಬೇಡ.
ಏ, ಹಂಗೇನಿಲ್ಲ.
ಓಯ್ ಓಯ್, ದಂಡಿಗೆ ಎದ್ರಿಲ್ಲ, ದಾಳಿಗೆ ಎದ್ರಿಲ್ಲ, ಈ ಗಂಡಿಗೆ ಎದಿರ್ತೀವನ?
ಏ, ಅಷ್ಟ ಅಸಹ್ಯ ಮಾಡತ್ತಾರ, ಚಪ್ಪಾಳೆ ಹೊಡಿತೀರಿಲ್ಲ.
ಓಯ್ ಓಯ್
ಈಗ ಅಲ್ಲ.
ಓಯ್, ಅವಿ ಬ್ಯಾಡ ಬಾ, ಸ್ಟ್ರಾಂಗ್ ಅದಾವ ಅವು. ನಮ್ಮ ಹೆಣ್ಮಕ್ಳಿಗೆ ಮಾತಾಡ್ಸು.
ಹಾ, ಮಾತಾಡ್ಸ್ರಿ.
ಯಾವ ಒಬ್ರ ಚಪ್ಪಾಳೆ ಹೊಡ್ರಿ ನಿಮ್ಮ. ಹಾ, ಇದು ನಮ್ಮ ಮಂದಿ.
ಹಾ. ಏ, ನೀವು ಗಂಡ್ಮಕ್ಳು ಅದಿರಿಲ್ಲ, ಯಾರು ಚಪ್ಪಾಳೆ ಹೊಡಂಗಿಲ್ಲ. ಹಾ, ಏನೋ ನಾವು ಮಾತಾಡಕ್ಕೂ ಬಿಡಂಗಿಲ್ಲ ಮಾವುಗಳು, ನಾವು ಮಾತಾಡೋದು ಬೇಡ.
ಲೇ ಲೇ ಪಿಂಡ್ರಿಕೆ ಈಟ ಅದು ನಿನಗೇನು ತಿಳಿತ್ಲೆ? ಓಯ್
ಅಲ್ಲ, ಈಗ ಯಾರು ಚಪ್ಪಾಳೆ ಹೊಡಂಗಿಲ್ಲ, ನಿಮ್ ಲವರ್ ಮೇಲೆ ಆಣೆಗೈತೆ.
ವಾ. ಆಯ್ ಎಷ್ಟು ಬರ್ಗೆಟ್ಟವ ನೀನಯ್ಯೋ ಅವಿ.
ಹಾ.
ತಾಯಿ ಮೇಲೆ ಆಣಿ ಹಾಕಿಲ್ಲ, ತಂದಿ ಮೇಲೆ ಆಣಿ ಹಾಕಿಲ್ಲ, ಲವರ್ ಮೇಲೆ ಆಣಿ ಹಾಕಿದ್ರು ಹೊಡಿತಾವ.
ಮತ್ ನಾಲ್ಕು ನಾಲ್ಕು ಇರ್ತಾವ ಅದಕ್ಕೆ.
ಏಯ್, ಲವರ್ ಒಬ್ಬಾಕಿ ಹೋದ್ರೆ ಇನ್ನೊಬ್ಬಾಕಿ ಸಿಗ್ತಾಳ. ಬಾಯಿ ತಿಲ್ಲಿ ನಿಮಗೆ. ಏ ನೋಡ, ಯಾರು ಯಾರು ಕ್ಯಾಕಿ ಹೊಡೆಯಲ್ಲ, ಯಾರು ಚಪ್ಪಾಳೆ ಹೊಡೆಯಲ್ಲ, ಮೈಲಾರಿ ಮೇಲೆ ಆಣಿ.
Thank you.
ಈಗ ಮೈಲಾರಿ ಕರ್ಸಲೆ.
ಹಾ.
ನೋಡು.
ಯಾರಿಗೆ ಅಂಜಲ್ ನಾವು.
ಅಂಜಲ.
ನಾನು ನಮ್ಮ ತಂಗಿ ಒಟ್ಟ ಅಂಜಲ್ಲ.
ದೋಸ್ತ ಬಾ, ಅಕ್ಕ ತಂಗಿಯರ್ ಕುಡಿಯಾರ ಇವತ್ತ ಒಂದ್ ದೋಸ್ತ್ ನೋಡೇ ಬಿಡ್ನು.
ನೋಡ ಅವಿ, ಭಾಳ ಮಾತಾಡ್ಬೇಡಂತ ಕಮಿಟ್ರಿ ಹೇಳ್ಯಾರ.
ಯಾಕೆ?
ನಾ ಮಾತಾಡಕತ್ನಿ ಅಂದ್ರೆ ನೀವು ಇಬ್ರು ತಡಿದಿಲ್ಲ.
ಓಯ್.
ನೀವು ಯಾರಿಗೆ ಅಂಜಲ್ಲ ಅನ್ನೋದು ಗೊತ್ತೈತಿ ಅದಕ್ಕ.
ಓ.
ಏಯ್ ಏಯ್, ಒಂದ ಮಾತು ಹೇಳ್ಬಿಡ್ತೀನಿ ಕೇಳೋಣ.
ಹಾ.
ಯಾರಿಗೆ ಅಂಜಲ್ಲ ಹೋದಿಲ್ಲ ನೀವು?
ಹಾ.
ಅಕ್ಕ ತಂಗಿಯರಿಬ್ರು.
ಹಾ.
ನೀವು ಮೂರು ಬಿಟ್ರು ಊರಿಗೆ ದೊಡ್ಡ ರಾತಿಲ್ಲ.
ಆವಿ ಮಾಮ ನಮಗ ಬೇದನ. ಇವತ್ತ ನಾವು ಹೊಕ್ಕಿವಿ, ತವ್ರ ಮನೆಗೆ ವಾಪಸ್ ಬರಲ್ಲ. ಹಾ, ಅಲ್ಲೇ ಇರನಿ. ಹಾ, ಓಕೆ, thank you. ಮತ್ತೆ ಬರ್ತೀನಿ.
ಭಾಳ ಚಲೋ ಆತಾಳ, ನಮಗೂ ಸ್ಟೆಪ್ನಿ ಮನೆಗೆ ಹೋಗಕ್ಕೆ ಅನುಕೂಲ ಆತು. ಸೋಮರ ಸಂತೆಗ ಕಂಡಿ ಗೆಳತಿ, ಕೈಪಲದಾಗ ಹಿಡ್ಕೊಂಡ ಹೊಂಟಿ, ಬ್ಯೂಟಿ ಒಳಗ ನಿನ್ನಂಗಿಲ್ಲ ಯಾರು ಸಾಟಿ, ಬ್ಯೂಟಿ ಒಳಗ ನಿನ್ನಂಗಿಲ್ಲ ಯಾರು ಸಾಟಿ. ಪಾಟಿ ಮ್ಯಾಲ ಪಾಟಿ ನಮ್ಮ ಸಾಲಿ ಸೂಟಿ, ಪಾಟಿ ಮ್ಯಾಲ ಪಾಟಿ ನಮ್ಮ ಸಾಲಿ ಸೂಟಿ, ಅದಿ ಹುಡುಗಿ ನೀನು ಬಾಳ ತುಂಟಿ. ಬಿಗಿ ನನ್ನ ಕೈಯಾಗ ಸಿಕ್ಕರ ಗಿಂಡಿ ಕಣಲ್ಲ, ಹುಡುಗಿ ನನ್ನ ಕೈಯಾಗ ಸಿಕ್ಕರ ಗಿಂಡಿ ಕಣಲ್ಲ.
ನೀವು ನೋಡಿ ಎಂಜಾಯ್ ಮಾಡ್ತಾ ಇದ್ದೀರಾ. ಇಷ್ಟೊಳ್ಳೊಳ್ಳೆ ಹಾಡುಗಳು, ಯಾಕಂದರೆ ಉತ್ತರ ಕರ್ನಾಟಕ ಕಡೆಯನ್ನೇ ಇಷ್ಟು ಒಳ್ಳೊಳ್ಳೆ ಹಾಡುಗಳನ್ನು, ಇಷ್ಟು ಅದ್ಭುತವಾದಂಥ ಸಿಂಗರ್ಸ್, ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಅದರಲ್ಲೂ ಈ ಭಾಗದಲ್ಲಿ ಬೆಳಗ್ಗೆ ತನಕ ನೀವು ಜಾಗರಣೆಯಾಗಿದ್ದು ಕಾರ್ಯಕ್ರಮ ನೀವು ನೋಡ್ತಿರಲ್ಲ, ನಿಮ್ಮೆಲ್ರಿಗೂ ಹ್ಯಾಟ್ಸ್ ಆಫ್. ಹಾಗೂ ಎಲ್ಲ ಸಿಂಗರ್ಸ್ಗೂ ನಾನು ಹ್ಯಾಟ್ಸ್ ಆಫ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಭಾಗದಲ್ಲಿ ಎಂತೆಂಥ ಹಾಡುಗಳು, ನಿಜವಾಗ್ಲೂ ಒಂದ್ಸಲಿ ಮೈ ಜುಮ್ ಅನ್ಸುತ್ತೆ. ಈ ಮೂಮೆಂಟಲ್ಲಿ ವಿತ್ ಆಲ್ ಸಿಂಗರ್ಸ್ ಪರ್ಮಿಷನ್ ನಾನು ಒಂದು ಎರಡು ಲೈನ್ ಹಾಡು ಹೇಳಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಹೇಳ್ಬೋದಾ? ನನ್ನ ಫೇವ್ರೆಟ್ ಸಾಂಗ್. ಕಂಡಾಗ ಕಣ್ಣೊಡೆದ ಕರಿಯಮ್ಮನ ಗುಡಿ ಮುಂದ, ಕೈ ಮಾಡಿ ಬಿಟ್ಟಾದಿ ಕತ್ತಲದಾಗ, ಹಾಲ ತರತೇನಂತ ಗೆಳತಿ ಮನಿಗೆ ಬಂದ, ಬೆಟ್ಯಾದಿ ನಮ್ಮನಿಯ ಹಿತ್ತಲದಾಗ, ಹ್ವಾದಿ ಗೆಳತಿ ಅಣಕ ಮಾಡಿ ವಲ್ಲನ ಬ್ಯಾಡ ಬಡತನ ನೋಡಿ ಅರಗಿಣಿ ಹಂಗ ಸಾಕತೇನ ದುಡದ, ಚಂದುಳ್ಳ ಚಲುವಿ ನಿನ ಅಂದಳದ, ಮ್ಯಾಗಿನ ಬ್ರಹ್ಮ ಕಳಸ್ಯಾನ ಸುರದ, ನಂಬೇನಿ ನಿನ್ನ ಕೊಡಬ್ಯಾಡ ಮಣ್ಣ, ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ, ಹತ್ಯಾವ ಬಿಕ್ಕ ಹೋಗಬ್ಯಾಡ ನಕ್ಕ, ಹೆಂಗಾರ ಬಾವಮ್ಮಿ ಬದಲಿಸಿದಿಕ್ಕ. Thank you so much. And ಎಲ್ಲ ಹುಡುಗರಿಗೋಸ್ಕರ, ಮನಸರ ಹ್ಯಾಂಗ ಬಂತ ಗೆಳತಿ, ಬಿಟ್ಟು ಹೋಗಲಾಕ ನಿಂತಿ, ನಿನಗ ಇಲ್ಲ ನನ್ನ ಚಿಂತಿ, ನನಗ ಐತಿ ನಿನ್ನ ಭ್ರಾಂತಿ, ಮೊದಲ ಮಾಡಿದ್ಯಾಕ ಕೆಂತಿ, ಈಗ ನನ್ನ ಮರೆತು ಕುಂತಿ, ತಪ್ಪೈತಿ ತಾಳ ತಂತಿ. ಆಮೇಲೆ
ಗೆಳೆತನ ಹ್ಯಾಂಗ ಮರೆತ
ಹೊಂಟಿ. ಅವಾಗ ಹುಡುಗಿರು ಹೇಳ್ತಾರಲ್ಲ, ಗೆಳೆಯ ಹಿಡಿಸಿದೆಲ್ಲೋ ರಾಡಿ. Such a beautiful song. Thank you, thank you so much. ಎಲ್ರಿಗೂ ಒಳ್ಳೇದಾಗ್ಲಿ. Thank you.
Thank you, thank you.
ನಮಸ್ತೆ.
ಓಕೆ, ಧನ್ಯವಾದಗಳು. ಈಗ.